Hi guys, welcome back to our Vidhwani YouTube channel. ಇವತ್ತು ಏನಪ್ಪ ಅಂತಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ಬಗ್ಗೆ ನಿಮಗೆ ಹೇಳ್ತೀನಿ, ಬಟ್ ಆ ದೇವಸ್ಥಾನನ ತೋರಿಸ್ತೀನಿ ಹೇಗಿದೆ ಅಂತ. Okay, let's go. Hi friends, ಇವಾಗ ಏನಂತಂದರೆ ಒಂದು ಟೆಂಪಲ್ಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಅದು ಯಾವುದಂತಂದರೆ ಬೆಂಗಳೂರಿನಲ್ಲಿ ಒಂದು ಪ್ರಸಿದ್ಧವಾಗಿರುವಂಥ ಒಂದು ದೇವಸ್ಥಾನ, ಗವಿ ಗಂಗಾಧರೇಶ್ವರ ದೇವಸ್ಥಾನ. ಇದು ಒಂದು ಶಿವನ ದೇವಸ್ಥಾನ ಆಗಿರುತ್ತೆ. ಬನ್ನಿ, ಇಲ್ಲಿ ಹಿಂಗೆ ಹೊರಗಡೆ ಬಂದರೆ ನಿಮಗೆ ಪೂಜೆಗೆ ಹಣ್ಣು ಹೂವು ಎಲ್ಲ ಸಿಗುತ್ತೆ, ತಗೊಳ್ಬೋದು. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ, ಗವಿಗಂಗಾಧರೇಶ್ವರ ದೇವಸ್ಥಾನ. ಇದು ಒಂದು ದೇವಸ್ಥಾನದ ಹೊರನೋಟ. ಇದರ ಒಂದು ಇತಿಹಾಸ ಹೇಳೋದಾದರೆ, ವೈದಿಕ ಕಾಲದಲ್ಲಿ ಗೌತಮರು ಮತ್ತು ಭರದ್ವಾಜ ಋಷಿಗಳು ಇದನ್ನು ನಿರ್ಮಿಸದ ನಿರ್ಮಿಸಿದ್ದು ಅಂತ ನಂಬಲಾಗಿದೆ. ಇದನ್ನು ಹದಿನಾರನೇ ಶತಮಾನದಲ್ಲಿ ಕೆಂಪೇಗೌಡರು ಮತ್ತೆ ಪುನರ್ನಿರ್ಮಾಣ ಮಾಡಿದ್ರು. ಇದರ ಒಂದು ವಾಸ್ತುಶಿಲ್ಪನ ಹೇಳೋದಾದರೆ, ಇಲ್ಲಿ ಸೂರ್ಯ ಮತ್ತು ಚಂದ್ರರ ಒಂದು ಪ್ರತೀಕವಾಗಿ ಒಂದು ಸ್ತಂಭಗಳಿವೆ. ಆಮೇಲೆ ಅಲ್ಲಿ ಡಮರುಗ ಒಂದು ಪ್ರತೀಕದ ಒಂದು ಸ್ತಂಭವೂ ಇದೆ. ನಾಲ್ಕು ದಿಕ್ಕಿನಲ್ಲೂ ನಂದಿ ಭಂಗಿ ಆಸನದಲ್ಲಿ ಕೂತಿರೋದು ಒಂದು ಕಾಣಿಸ್ತಾ ಇದೆ. ಈ ಥರ ಒಂದು ವಾಸ್ತುಶಿಲ್ಪನ ಈ ಗವಿಗಂಗಾಧರೇಶ್ವರ ದೇವಸ್ಥಾನವು ಹೊಂದಿದೆ. ಇಲ್ಲಿ ಒಳಗಡೆ ಏನಪ್ಪ ಅಂತಂದರೆ ಪಾರ್ವತೀ ದೇವಿ, ವಿನಾಯಕ, ಸುಬ್ರಹ್ಮಣ್ಯ, ಗೌತಮ ಮಹರ್ಷಿ, ಭಾರದ್ವಾಜ ಮುನಿ, ಚಂಡಿಕೇಶ್ವರ, ಉಮಾಮಹೇಶ್ವರ ಹೀಗೆ ಮುಂತಾದ ದೇವರ ಒಂದು ವಿಗ್ರಹಗಳು ಇದೆ. ದರ್ಶನ ಮಾಡಿಕೊಂಡು ಇವಾಗ ಶಿವನ ದರ್ಶನ.
ಈ ಒಂದು ದೇವಸ್ಥಾನದ ವಿಶೇಷ ಏನಂದರೆ, ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣ ಇಲ್ಲಿಂದ ಬಂದು ಇಲ್ಲಿಂದ ಪಾಸಾಗಿ ಆ ಒಂದು ನಂದಿಯ ನಂದಿಯ ಎರಡು ಕೊಂಬುಗಳ ಮಧ್ಯದಿಂದ ಪಾರಾಗಿ ಶಿವನ ಮೇಲೆ ಬೀಳುತ್ತದೆ. ಇದನ್ನು ಸೂರ್ಯದೇವ ಶಿವನಿಗೆ ನಮ್ಮ ಒಂದು ಪೂಜೆ ಮಾಡಿರೋ ಥರ ನಂಬಲಾಗುತ್ತೆ ಇಲ್ಲಿ. ಶಿವನಿಗೆ ಇನ್ನೊಂದು ಹೆಸರೇ ರುದ್ರ. ರುದ್ರದೇವರು ಏನಂತಂದರೆ ಮನೋನಿಯಾಮಕರು. ನಿಮ್ಮ ಒಂದು ಆಸೆಗಳನ್ನು ತುಂಬ ಬೇಗನೆ ವರ ಕೊಡುವಂತಹ ದೇವರು ರುದ್ರದೇವರು. ಆಮೇಲೆ ದಾಂಪತ್ಯದಲ್ಲಿ ಚೆನ್ನಾಗಿರಬೇಕು ಅಂದರೆ ರುದ್ರದೇವರ ಉಪಾಸನೆ ಮಾಡಬೇಕು. ಬನ್ನಿ, ಶಿವನ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಆಸೆಗಳನ್ನು ಕೇಳ್ಕೊಳ್ಳಿ, ಆದಷ್ಟು ಬೇಗ ವರ ಕೊಡ್ತಾನೆ ಶಿವ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಒಂದು ಮಂದಿರದ ಒಳಗಡೆ ಒಂದು ಗುಹೆ ಇದೆ ಅಂತೆ. ಆ ಗುಹೆ ಡೈರೆಕ್ಟ್ ಕಾಶಿಗೆ ಹೋಗುತ್ತೆ ಅಂತ ನಂಬಲಾಗುತ್ತೆ. ಅಲ್ಲಿ ಇಬ್ಬರು ಭಕ್ತಾದಿಗಳು ಕೂಡ, ಇಬ್ಬರು ಭಕ್ತರು ಯಾರೋ ಅಲ್ಲಿ ಹೋಗಿದ್ದರು ಕೂಡ ಗುಹೆ ಒಳಗೆ, ಬಟ್ ವಾಪಸ್ ಅವರು ರಿಟರ್ನ್ ಬಂದಿಲ್ಲ ಅಂತ ಒಂದು ಪ್ರತೀತಿ ಇದೆ. ಈ ಥರದ ಒಂದು ಗವಿಗಂಗಾಧರೇಶ್ವರ ದೇವಸ್ಥಾನ ಬೆಂಗಳೂರಿನ ಗವಿಪುರ ಗವಿಪುರ ಅನ್ನೋ ಒಂದು ನಗರ. ಇದರಿಂದ ಬಸವನಗುಡಿಯಿಂದನೂ ಹತ್ತಿರ, ಶ್ರೀನಗರದಿಂದನೂ ಹತ್ತಿರ. ತುಂಬ ಹಳೆಯ ದೇವಸ್ಥಾನ. ಬನ್ನಿ, ದರ್ಶನ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ನಿಮಗೂ. ಓಕೆ ಫ್ರೆಂಡ್ಸ್, ಇಷ್ಟು ತೋರಿಸ್ದೆ, ನನಗೆ ಗೊತ್ತಿರೋವಷ್ಟು ಹೇಳಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.